ನೋಡಿ, ಹಿಂಸೆ ಕೊಡುವಂಥವ್ರು ಅವರು ಮನುಷ್ಯರು ಹೌದೋ ಅಲ್ವೋ ಅಂತ ಅನಿಸ್ಬಿಡುತ್ತೆ. ಯಾಕಂದರೆ ಆ ಪರಿ ಹಿಂಸೆ ಕೊಟ್ಟಿದ್ದಾರೆ. ಯಾಕಂದರೆ 15 ಕಡೆ ಗಾಯಗಳಿದೆ ರೇಣುಕಾಸ್ವಾಮಿ ಮೃತದೇಹದ ಮೇಲೆ. ಪೋಸ್ಟ್ ಮಾರ್ಟಮ್ ವೇಳೆ ಗಾಯದ ಗುರುತುಗಳು ಪತ್ತೆಯಾಗಿವೆ. ದೇಹದ 15 ಭಾಗಗಳಲ್ಲಿ ಹಲ್ಲೆ ಮಾಡಿದರ 15 ಭಾಗಗಳ ಮೇಲೆ ವೈದ್ಯರು ಕೊಟ್ಟಂಥ ಮಾಹಿತಿ ಇದು. 15 ಕಡೆಗೆ ಗಾಯಗಳನ್ನು ಮಾಡಿದ್ದಾರೆ. ಮೂಗು, ಕಾಲು, ತಲೆ, ಬೆನ್ನು, ದವಡೆ. ಬಲವಾದ ವಸ್ತುವಿನಿಂದ, ಕಟ್ಟಿಗೆಯಿಂದ ಹಲ್ಲೆ ಮಾಡಿರೋದು. ಸಿಕ್ಕಲ್ಲಿ ಹೊಡೆದಿದ್ದಾರೆ. ಖುದ್ದು ವೈದ್ಯರೇ ಇದರ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ನೋಡಿ, ನಾವು ಬ್ಲರ್ ಮಾಡಿ ತೋರಿಸ್ತಾ ಇದ್ದೀವಿ, ಯಾಕಂದರೆ ಎಲ್ಲವೂ ಕೂಡ ವಿಪರೀತವಾಗಿ ಗಾಯವಾಗಿದೆ. ಮುಖದ ಮೇಲೆ, ಆ ಮೂಗು ನೋಡು, ಆ ಮೂಗಿನ ಮೇಲೂ ಕೂಡ ಅಷ್ಟನ್ನೇ, ಕುತ್ತಿಗೆ ಹತ್ರ, ಕೈ ಮೇಲೆ ನೋಡಿ, ಆ ಬಲಗೈ ಮೇಲೆ ಆಗಿರುವಂಥ ಹಲ್ಲೆ ನೋಡಿ, ಸರಿಯಾಗಿ ಬಡ್ದಿದ್ದಾರೆ, ಸಿಕ್ಕಲ್ಲಿ ಹೊಡೆದಿದ್ದಾರೆ ನೋಡಿ. ಇದು ಯಾವ ಸೀಮೆಯ ಅಭಿಮಾನ ಇದು? ಜೊತೆಗೆ ಯಾರ್ದೋ ಮನೇಲಿ ಏನೋ ಆಗ್ತಾ ಇದೆ ಅಂಥೇಳಿ ಇವನು ಯಾರೋ ಪೋಸ್ಟ್ಗಳನ್ನು ಹಾಕೋದು, ಇವನ್ನ ಎತ್ಕೊಂಡು ಹೋಗೋದು, ಇವನ್ನ ಹೊಡೆಯೋದು, ಕೂಡ ಹಾಕೋದು, ಶೆಡ್ಡಲ್ಲೇ ಇವನು ಸಾಯೋದು, ಅದಾದಮೇಲೆ ಅವ್ನು ಎತ್ಕೊಂಡೋಗಿ ಯಾವುದೋ ಒಂದು ಗಟಾರದಲ್ಲಿ ಬಿಸಾಕೋದು, ಏನಿದೆಲ್ಲ ಇದು? ದರ್ಶನ್ ಕೂಡ ಹೇಳಿದಾರಂತೆ, ಹೌದು ನಾನು ಹೋಗಿದ್ದು ನಿಜ, ಅಲ್ಲಿ ಇವನೇನಾ ಅಂತ ಕೇಳಿ ಬಂದೆ, ಮುಂದಿನ ಕಥೆ ನನಗೆ ಗೊತ್ತಿಲ್ಲ ಅಂತ. ಅಲ್ಲಿ ತನಕ ಯಾಕೆ ಕರ್ಕೊಂಬರ್ಬೇಕಾಗಿತ್ತು ಅವನ್ನ? ಚಿತ್ರದುರ್ಗದವನು, ಅಲ್ಲೇ ಒಂದು ವಾರ್ನ್ ಮಾಡಿ ಬಿಡೋಕ್ಕಾಗ್ತಿರಲಿಲ್ಲ ಅಟ್ಲೀಸ್ಟ್, ಹೀಗೆಲ್ಲ ಮಾಡಬೇಡ ಅಂತ ಹೇಳಿ ಅಂತ. ಹಿಂಗೆ ಎತ್ಕೊಂಬರ್ಬೇಕಾಗಿತ್ತ, ಕಿಡ್ನ್ಯಾಪ್ ಮಾಡಬೇಕಾಗಿತ್ತ, ಹೊಡಿಬೇಕಾಗಿತ್ತ, ಕೊಲ್ಲಬೇಕಾಗಿತ್ತ, ಬಿಸಾಕಬೇಕಾಗಿತ್ತ? ಅವ್ರ ಫ್ಯಾಮಿಲಿ ಕಥೆ ಏನು? ಅವನ ಹೆಂಡತಿ 5 ತಿಂಗಳ ಗರ್ಭಿಣಿ, ಮನೆಗೊಬ್ಬನೇ ಮಗ, ನಂದಾದೀಪವೇ ಆರು ಹೋದಂಗಾಯಿತು. ಈ ಕಥೆ ಏನೀಗ? ಅವರ ಬದುಕೆ ಕತ್ತಲೆ ಆಗತ್ತೆ. ಯಾರಿಗೆ ಹೇಳ್ಬೇಕು ಅವರು? ಹೆಂಗೋ ಇದು ವಿಷಯ ಗೊತ್ತಾಯಿತು ಸರಿ, ಇಲ್ಲ ಅಂತಂದ್ರೆ ಏನಾಗಬೇಕಾಗಿತ್ತು? ಹೆಣನೂ ಸಿಗದನೇ ಅವರು ಒದ್ದಾಡಬೇಕಾಗಿತ್ತು. ಬನ್ನಿ, ನಮ್ಮ ಪ್ರತಿನಿಧಿ ಶಿವಪ್ರಸಾದ್ ಈಗ ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಶಿವಪ್ರಸಾದ್, ಮೈ ಮೇಲೆ ವಿಪರೀತ ಪ್ರಮಾಣದಲ್ಲಿ ಗಾಯಗಳಿವೆ ಎನ್ನುವಂಥದ್ದು, ಜೊತೆಗೆ ಈ 15 ಕಡೆಗೆ ಹೊಡೆದಿದ್ದಾರೆ, ಹಲ್ಲೆ ಆಗಿದೆ, ದೊಡ್ಡ ಪ್ರಮಾಣದಲ್ಲಿ ಹಲ್ಲೆ ಆಗಿದೆ, ಆ ನೋವಿಂದಲೇ ಸತ್ತಿರ್ಬೋದು ಅನ್ನುವಂಥದ್ದು ಏನಿದೆ ಹೆಚ್ಚಿನ ವಿವರ ಶಿವಪ್ರಸಾದ್?
ರಂಗನಾಥ್, ಅಮಾನುಷವಾಗಿ ರೇಣುಕಾಸ್ವಾಮಿಯನ್ನ ಹತ್ಯೆ ಮಾಡಿರ್ತಕ್ಕಂಥದ್ದು. ಈಗಾಗಲೇ ಹಂತಕರು ಹಲವು ಬಾರಿ ಬಲವಾದ ವಸ್ತುಗಳಿಂದ ಆತನ ದೇಹದ ಮೇಲೆ ಹಲ್ಲೆಯನ್ನ ಮಾಡಿರ್ತಕ್ಕಂಥದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ದೇಹದ ಮೇಲೆ 15ಕ್ಕೂ ಹೆಚ್ಚು ಕಡೆಗಳು ಗಾಯದ ಗುರುತುಗಳು ಕಂಡು ಬಂದಿರತಕ್ಕಂಥದ್ದು. TV9ಗೆ ಲಭ್ಯ ಆಗಿರ್ತಕ್ಕಂಥ ಆಸ್ಪತ್ರೆ ಮೂಲಗಳ ಮಾಹಿತಿಯ ಪ್ರಕಾರ ಹೇಳೋದಾದ್ರೆ, ವೈದ್ಯರು ಹೇಳೋದಾದ್ರೆ 15 ಕಡೆಗಳಲ್ಲಿ ಗಾಯದ ಗುರುತುಗಳಿವೆ ಅಂತ ಹೇಳಿದ್ದಾರೆ. ಈಗಾಗಲೇ ಮರಣೋತ್ತರ ಪರೀಕ್ಷೆಯನ್ನ ಮುಕ್ತಾಯ ಆಗಿದೆ. ಆಸ್ಪತ್ರೆಯಲ್ಲಿ ಅವರ ಪೋಷಕರಿಗೆ ಆಗಲೇ ಮೃತದೇಹವನ್ನು ಹಸ್ತಾಂತರ ಮಾಡುವಂತ ಪ್ರಕ್ರಿಯೆ ನಡೀತಿರ್ತಕ್ಕಂಥದ್ದು. ದುಃಖಿತರಾಗಿರ್ತಕ್ಕಂಥ ಅವರ ಪೋಷಕರು ಕೂಡ ಆಸ್ಪತ್ರೆಗೆ ಆಗಮಿಸಿದ್ರು. ಆಸ್ಪತ್ರೆಗೆ ಬಂದು ಶವಾಗಾರದಲ್ಲಿ ಬಾಡಿಯನ್ನು ಐಡೆಂಟಿಫಿಕೇಶನ್ ಅನ್ನ ಮಾಡೋದು, ಐಡೆಂಟಿಫಿಕೇಶನ್ ಮಾಡಿದಂತ ಬಳಿಕ ಮರಣೋತ್ತರ ಪರೀಕ್ಷೆಗೆ ಆಗಲೇ ಮುಗ್ದಿರ್ತಕ್ಕಂಥದ್ದು. ಇನ್ನೇನು ಚಿತ್ರದುರ್ಗಕ್ಕೆ ಬಾಡಿಯನ್ನ ಕೊಂಡೊಯ್ಯಲಿದ್ದಾರೆ. ಮೃತದೇಹವನ್ನ ಪೋಷಕರು ಚಿತ್ರದುರ್ಗಕ್ಕೆ ಕೊಂಡೊಯ್ಯಲಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಸಿದ್ಧತೆಗಳು ಕೂಡ ಮಾಡ್ಕೊಳ್ತಿರ್ತಕ್ಕಂಥದ್ದು ರಂಗನಾಥ.
ಎಸ್ ಶಿವಪ್ರಸಾದ್, ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ. ನಮ್ಮ ಪ್ರತಿನಿಧಿ ಶಿವಪ್ರಸಾದ್ ಹೆಚ್ಚಿನ ವಿವರವನ್ನು ಕೊಡ್ತಾ ಇದ್ರು. ಎಷ್ಟರ ಮಟ್ಟಿಗೆ ಗಾಯಗಳಾಗಿದೆ ಅಂತ. ಒಂದು ಲೆಕ್ಕದಲ್ಲಿ ಏನು ಅಂದರೆ ಡೀಪ್ ಗಾಯಗಳಾಗಿದೆ, ಆ ಪರಿ ಹೊಡೆದಿದ್ದಾರೆ. ನನಗನ್ಸುತ್ತೆ ಈ ಸಾಮಾನ್ಯ ಮನಸ್ಥಿತಿಯಲ್ಲಿದ್ದಂಥವ್ರು ಈ ರೀತಿ ಹೊಡೆಯೋಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ನೀನು ಅಂದರೆ ಇವರು ಇಲ್ಲಿಗೆ ಬರೋದಕ್ಕಿಂತ ಮೊದಲು ಪಾರ್ಟಿ ಮಾಡ್ಕೊಂಬಂದಿದ್ರು, ಕುಡಿದು ಬಂದಿದ್ದರು, ಇಂಥ ಮಾತುಗಳೆಲ್ಲವೂ ಕೂಡ ಕೇಳಿಬರ್ತಾ ಇವೆ. ಪೊಲೀಸರು ಇದಕ್ಕೆ ಸಂಬಂಧಪಟ್ಟಂಗೆ ಈಗ ತನಿಖೆಯನ್ನು ಶುರು ಮಾಡಿದ್ದಾರೆ. ಮೂಗು, ಕಾಲು, ತಲೆ, ಬೆನ್ನು, ದವಡೆ ಹಿಂಗೆ 15 15 ಕಡೆ ಹೊಡೆದಿದ್ದಾರೆ. ಅಂದರೆ ಏನಾದರೂ ರಾಡ್ ಗಿಡಗಳನ್ನು ಬಳಸಿ ಹೊಡೆದ್ರ, ಕಟ್ಟಿಗೆಗಳಿಂದ ಹೊಡೆದ್ರ? ಪೋಸ್ಟ್ ಮಾರ್ಟಮ್ ಮಾಡಿದಂಥ ವೈದ್ಯರೇ ಹೇಳ್ತಾ ಇದ್ದಾರೆ ತುಂಬ ದೊಡ್ಡ ಪ್ರಮಾಣದಲ್ಲಿ ಗಾಯಗಳಾಗಿವೆ ಅಂತ. ಇದು ಸ್ಥಿತಿ. ಇದಕ್ಕೆ ಏನಂತೀರಿ? ಇದಕ್ಕೆ ಯಾವ ಸಾರ್ಥಕತೆಗೋಸ್ಕರ ಈತ ಜೀವ ಕೊಟ್ಟ ಹೇಳಿ? ಯಾವ ಪುರುಷಾರ್ಥಕ್ಕೆ? ಏನು ದೇಶಕ್ಕ ಕೊಟ್ಟಿದ್ದು, ಸಮಾಜಕ್ಕ ಕೊಟ್ಟಿದ್ದು ಪ್ರಾಣವನ್ನು? ಹುಚ್ಚು ಅಭಿಮಾನಕ್ಕೆ, ತಿಕ್ಕಲ ಅಭಿಮಾನಕ್ಕೆ, ಹುಂಬತನ. ಇದೊಂಥರ ಈ ಅಭಿಮಾನ ಅನ್ನುವಂಥದ್ದು ಇದೆಲ್ಲ ಕಲ್ಟ್ ಇದು.